ಬಾಡಿ 50ನೇ ವರ್ಷದ ಜನರಲ್ ಬಾಡಿಯನ್ನ ಇವತ್ತು ಭದ್ರಕಾಳಿ ಸಭಾಂಗಣದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಅದೇ ರೀತಿ ಅದಕ್ಕೆ ನೀವು ನಾವು ಎಲ್ಲರೂ ಸಾಕ್ಷಿ ಅಂತ ಹೇಳ್ಬೋದು. ಸಂಸ್ಥೆ ಇವತ್ತು 50 ವರ್ಷಗಳ ನಡೆದು ಬಂದ ಹಾದಿಯನ್ನ ತಮ್ಮ ಮುಂದೆ ಹೋದ ವರ್ಷ 50 ವರ್ಷಗಳ ಸುವರ್ಣ ಮಹೋತ್ಸವವನ್ನು ನಾವು ಮಾಡಿ ಇಡೀ ಕರ್ನಾಟಕದಲ್ಲಿ ಇವತ್ತು ಈ ಸಂಸ್ಥೆಗೆ ಏನಾದರೂ ಇವತ್ತು ಒಳ್ಳೆಯ ಹೆಸರು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ನಿಮ್ಮೆಲ್ಲರ ಭಾಗಿತ್ವ, ನಿಮ್ಮೆಲ್ಲರ ಒಂದು ಶ್ರಮ, ಅದಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ 50 ವರ್ಷ ಸುವರ್ಣ ಮಹೋತ್ಸವಕ್ಕೆ ಬಂದಂತ ಅತಿಥಿಗಳು ಇವತ್ತು ನಮಗೆ ಹೇಳಿದರು, ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಸಂಸ್ಥೆ 2,500 ರೂಪಾಯಿ ಹಣವನ್ನು ಒಂದು ಕೂಪನ್ ಆಗಿ ಕೊಟ್ಟಿದ್ರೆ ಅದು ನಿಮ್ಮ ಆಪ್ಸ್'ಕೋಸ್ ಅಂತ ಹೇಳಿ ಇವತ್ತು ಇಡೀ ಕರ್ನಾಟಕದಲ್ಲಿ ಇವತ್ತು ಧ್ವನಿ ಎತ್ತಿದ್ರು. ಇವತ್ತು 1 ಕೋಟಿ 48 ಲಕ್ಷ ರೂಪಾಯಿಯನ್ನು ನಾವು 2,500 ರೂಪಾಯಿ ಕೂಪನ್ ಆಗಿ ಕೊಟ್ಟಿದ್ದೀವಿ. ದಯಮಾಡಿ ಸದಸ್ಯರಿಗೆ ನನ್ನೊಂದು ಮನವಿ, ಈ ಒಂದು ನವೆಂಬರ್ 30ನೇ ತಾರೀಕು ಅದರ ಕಾಲಾವಧಿ ಮುಗಿತಾ ಇದೆ ಇವತ್ತು. ಯಾಕೆಂದ್ರೆ ಒಂದು ವರ್ಷ ಟೈಮನ್ನು ಕೊಟ್ಟಿದ್ದೀವಿ, ನವೆಂಬರ್ 30ಕ್ಕೆ ಅದರ ಸಮಯ ಮುಗಿತಾ ಇದೆ. ಇನ್ನೂ 900 ಜನ ಅದರ ಅವಕಾಶವನ್ನು ನೀವು ತಗೊಂಡಿಲ್ಲ. ನವೆಂಬರ್ ಸೆಪ್ಟೆಂಬರ್ 30. ಹಾಗಾಗಿ ಇನ್ನೂ 900 ಜನ ಅದು ಇನ್ನೂ 2,500 ಕೂಪನ್ ತಗೊಂಡಿಲ್ಲ. ದಯಮಾಡಿ ಅಂಥವ್ರು ನಿಮ್ಮ ಸ್ನೇಹಿತರು, ಸಂಬಂಧಿಕರು ಯಾರೇ ಇದ್ರೂ ಕೂಡ ಅವ್ರಿಗೆ ಹೇಳಿ ಅದನ್ನ ಪಡ್ಕೋ. ಅನೇಕ ಸವಾಲುಗಳಿದೆ ನಮ್ಮ ಮುಂದೆ, ತುಂಬಾ ಸವಾಲುಗಳಿದೆ. ಇವತ್ತು ಅಡಿಕೆ ರೇಟು ಮಹಾಮಂಡಲದ ಹೋರಾಟವನ್ನು ಮಾಡಿದ್ದೀವಿ, ಇನ್ನು ಮಾಡೋದಕ್ಕೂ ಮುಂದಿನ ತಿಂಗಳಲ್ಲಿ ಮತ್ತೆ ಡೆಲ್ಲಿಗೆ ಹೋಗಿದ್ದೀವಿ. ಹಾಗಾಗಿ ಈ ಸಂಸ್ಥೆಗೆ ತಾವು ಯಾಕೆಂದ್ರೆ ಅನೇಕ ನಮಗೆ ಗೋಡನಿನ ಸಮಸ್ಯೆ ಇದೆ. ಇವತ್ತು ಹೊಸನಗರ ಭಾಗದಲ್ಲಿ ನಾವು ಸುಮಾರು 1 ಕೋಟಿ 87 ಲಕ್ಷಕ್ಕೆ ಒಂದು ಬಿಲ್ಡಿಂಗ್, ಅಂದರೆ ನಮ್ಮ ಹಳೆ ಬಿಲ್ಡಿಂಗು ನಮ್ಮ RS ಗಿರಿಯವರು ಅಧ್ಯಕ್ಷರಾಗಿದ್ದರು, ಆ ಸಂದರ್ಭದಲ್ಲಿ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಕೂಡ ಎಲ್ಲರೂ ನಿರ್ದೇಶಕರಾಗಿದ್ವಿ. ಆ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಬಿಲ್ಡಿಂಗ್ ಮೇಲೆ ಇವತ್ತು 3 ಫ್ಲೋರ್, 3 ಮಾಡಿಯನ್ನು ಮಾಡಿ ಸುಮಾರು 1 ಕೋಟಿ 87 ಲಕ್ಷಕ್ಕೆ ಇವತ್ತು ಟೆಂಡರಿಗೆ ಹೋಗಿದೆ. ಇನ್ನೇನು ಈ ಜನರಲ್ ಬಾಡಿ ಆದ ನಂತರ ಟೆಂಡರ್ನ ಕರಿತೀವಿ, ಯಾರಿಗೆ ಹೈಯೆಸ್ಟ್ ಟೆಂಡರ್ ಆಗುತ್ತೆ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟು ಇನ್ನು ಒಂದು ವರ್ಷದಲ್ಲಿ ಅದನ್ನ ನಾವು ಮುಗಿಸ್ಬೇಕು ಅಂತ ತೀರ್ಮಾನವನ್ನು ಮಾಡಿದ ಒಂದು ಗೋಡನನ್ನು ಮಾಡಿದ್ದೀವಿ. ಹಿಂದಿನ ಬಾಡಿಯಲ್ಲಿ ಅಪ್ರೂವಲ್ ಆಗಿತ್ತು, ಅದನ್ನ ಈ ಬಾಡಿ ಬಂದ ಮೇಲೆ ತಕ್ಷಣವಾಗಿ ಕಾರ್ಯಗತ ಮಾಡಿ ಅಲ್ಲಿ ಕೂಡ ಇನ್ನು 2 ತಿಂಗಳಲ್ಲಿ 67 ಲಕ್ಷ ರೂಪಾಯಿದು ಒಂದು ಬಿಲ್ಡಿಂಗು, ಆಫೀಸು ಮತ್ತೆ ನೌಕರರಿಗಾಗಿ ಒಂದು ಮನೆ ಇಷ್ಟನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ. ಅದು ಕೂಡ ಪ್ರಗತಿಯಲ್ಲಿ ಇದೆ ಈಗ. ಅದೇ ರೀತಿ ಇವತ್ತು ಸಾಗರದಲ್ಲಿ ತಾವೆಲ್ಲರೂ ಗಮನಿಸಿದ್ರಿ, ನಮಗೆ ಇವತ್ತು ಅಡಿಕೆ ಸುಮಾರು ಸರಾಸರಿ 1,07,024 ಮೂಟೆ ಈ ಸರಿ ನಮ್ಮ ಸಂಸ್ಥೆಗೆ ಅಡಿಕೆ ಬಂದಿದೆ. ಅದಕ್ಕೆಲ್ಲ ತಾವೆಲ್ಲರೂ ಕಾರಣ. ಯಾಕೆಂದ್ರೆ ನೀವು ಅಡಿಕೆ ತಂದು ಹಾಕದೆ ಹೋಗಿದ್ರೆ ಇವತ್ತು ಲಕ್ಷ ಮೂಟೆ ನಾವು ದಾಟ್ತಿರ್ಲಿಲ್ಲ. ಹಾಗಾಗಿ ಮುಂದಿನ ನಮ್ಮ ಟಾರ್ಗೆಟ್ ಸುಮಾರು 25,000 ಜಾಸ್ತಿ ಇಟ್ಕೊಂಡಿದ್ವಿ. ಆದ್ರೆ ಕೊಳೆ ಬಂದು ಈ ವರ್ಷ 50% ಅಡಿಕೆ ಹೋಗ್ಬಿಟ್ಟಿದೆ ರೈತರಿಗೆ.
ಹಾಗಾಗಿ ಇವತ್ತು ಆ ಅಡಿಕೆ ಕೊಳೆ ಬಂದ ಸಂದರ್ಭದಲ್ಲಿ ನಾವು ಸರ್ಕಾರದ ಕಣ್ಣನ್ನು ತೆರೆಸುವಂತ ಪ್ರಯತ್ನವನ್ನು ಆಪ್ಸ್'ಕೋಸ್ ಕೂಡ, ತೋಟಗಾಸು, ಆಪ್ಕೋಸು, ಮ್ಯಾಮ್ಕೋಸು, ಕೊಡಚಾದ್ರಿ ಎಲ್ಲರೂ ಕೂಡ ಸೇರಿ ನಾವಿವತ್ತು ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರ ಮನವೊಲಿಸಿ ಇವತ್ತು ನಿಟ್ಟೂರು, ತುಮರಿ ಮತ್ತು ಬ್ಯಾಕೋಡು ಈ ಕಡೆ ಭಾಗ ಎಲ್ಲ ತಾಲೂಕಿನ 3 ತಾಲೂಕಿನ ಭಾಗದಲ್ಲೂ ಕೂಡ ಓಡಾಡಿ ಅಧಿಕಾರಿಗಳನ್ನು ಕರ್ಕೊಂಡು ಹೋಗಿ, AC ಅವರನ್ನು ಕರ್ಕೊಂಡು ಹೋಗಿ ಇವತ್ತು ಅದು ಕ್ಯಾಬಿನೆಟ್ ಅಲ್ಲಿ ಇದೆ. ಅದು ಯಾವುದು ಮುಂದಿನ ಇನ್ನೊಂದು 15 ದಿವಸದಲ್ಲಿ CM ಭೇಟಿ ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಅದರ ಪ್ರಯತ್ನವೂ ಕೂಡ ಇವತ್ತು ಸಂಸ್ಥೆ ಮಾಡೋದಕ್ಕೆ ಮುಂಚೂಣಿಯಲ್ಲಿ ಇವತ್ತು. ಹಾಗಾಗಿ ಅನೇಕ ವಿಷಯಗಳು ಇವತ್ತು ಅಲ್ಲಿ ಪಾರ್ಕಿಂಗಿನ ಸಮಸ್ಯೆ ಬಹಳ ಇದೆ ನಮಗೆ. ಅಂದ್ರೆ ಇವತ್ತು ಅಲ್ಲಿ ಅದನ್ನ ಒಳಗೊಟ್ಟು ನಿವೇಶನ ಮಾಡಬೇಕು ಅನ್ನೋ ತೀರ್ಮಾನವೂ ಕೂಡ ಇದೆ. ಅದೇ ರೀತಿ ಸಂಘದ ನಮ್ಮ ಜೋಗ ರೋಡಲ್ಲಿ ಸುಮಾರು 3 ಎಕರೆ ಜಾಗ ಅಲ್ಲಿ ಖಾಲಿ ಇದೆ. ಅಲ್ಲಿ ಒಂದು ಅಡಿಕೆ ಸುಲಿಯುವ ಯಂತ್ರವನ್ನು ಹಾಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅಲ್ಲಿ ನಾವು ಒಂದು ಸೂಪರ್ ಮಾರ್ಕೆಟ್ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನ ಮಾಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಬಹುತೇಕ ಅಲ್ಲಿ ಸೂಪರ್ ಮಾರ್ಕೆಟ್ ಮಾಡಿದ್ರೆ ಅಲ್ಲಿ ನಿಮಗೆ ರೈತನಿಗೆ ಬೇಕಾಗುವಂತ ಪ್ರತಿಯೊಂದು ವ್ಯವಸ್ಥೆ ಕೂಡ ಅಲ್ಲಿ ಜೋಗ ರೋಡಲ್ಲಿ ಸಿಗಬೇಕು. ಕಾರ್ ಪಾರ್ಕಿಂಗ್ ಇದೆ, ಬೈಕ್ ಪಾರ್ಕಿಂಗ್ ಇದೆ, ಎಲ್ಲದಕ್ಕೂ ಯೋಜನೆಯನ್ನ ಹಾಕೊಂಡಿದ್ದೀವಿ. ಅದರಲ್ಲಿ ಸುಮಾರು ಸರಾಸರಿ ಒಂದು 1200 ಜನ ನಮ್ಮಲ್ಲಿ ವ್ಯವಹಾರ ಮಾಡ್ತಾ ಇಲ್ಲ. ಅವರು ಹಿಂದಿನ ಶೇರನ್ನು ಹಾಕಿದ್ದಾರೆ. ಕೆಲವರು 100 ರೂಪಾಯಿ ಶೇರ್ ಹಾಗೆ ಇದೆ, ಇವತ್ತಿಗೂ 500 ರೂಪಾಯಿ ಮಾಡ್ಕೊಂಡಿಲ್ಲ. ಅಂಥವ್ರು ಮನವೊಲಿಸ್ತಾ ಇದ್ದೀವಿ. ಅದು ಪ್ರಯತ್ನದಲ್ಲಿ ಇದೆ. ಇವತ್ತು 22,83,53,000 ನಿಧಿಗಳಿದೆ ಇವತ್ತು. ಠೇವಣಿ.